ಇಂದು ಕೊಪ್ಪಳದ ಗಂಗಾಯಮುನಾ ಸೌಹಾರ್ದ ಸಹಕಾರಿಯ 9ನೇ ವರ್ಷದ ವಾರ್ಷಿಕೋತ್ಸವದ ಸಮಾರಂಭವು ಕೊಪ್ಪಳ ನಗರದ ಮುಖ್ಯ ಕಚೇರಿಯಲ್ಲಿ ತುಂಬಾ ವಿಶೇಷವಾಗಿ ನೆರವೇರಿತು. ಮೊದಲಿಗೆ ಶ್ರೀ ಲಕ್ಷ್ಮೀ ಗಣಪತಿ ಪೂಜೆ ಮಾಡುವುದರ ಮೂಲಕ ಕಚೇರಿಯನ್ನ ಅಲಂಕೃತಗೊಳಿಸಿ ಸಹಕಾರಿಯ ಎಲ್ಲ ಸದಸ್ಯರು, ಅಧ್ಯಕ್ಷರು, ನಿರ್ದೇಶಕ ಮಂಡಳಿ ಹಾಗೂ ಸಹಕಾರಿಯ ಸಿಬ್ಬಂದಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಿ, ತದನಂತರ ವೇದಿಕೆಯ ಕಾರ್ಯಕ್ರಮ ಆರಂಭವಾಗಿ ವೇದಿಕೆಯನ್ನು ಅಲಂಕರಿಸಿದ ಮುಖ್ಯ ಅತಿಥಿಗಳಾದ ಶ್ರೀ ಶ್ರೀನಿವಾಸ್ ಗುಪ್ತಾ, ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಕೊಪ್ಪಳ ಹಾಗೂ ಶ್ರೀ ಎಲ್.ಎಫ್. ಪಾಟೀಲ್, ನಿವೃತ್ತ ಪ್ರಾಂಶುಪಾಲರು ಕೊಪ್ಪಳ, ಅದೇ ರೀತಿ ಶ್ರೀ ಸಿದ್ದಣ್ಣ ನಾಲ್ವಾಡಿ, ವರ್ತಕರು ಕೊಪ್ಪಳ, ಹೀಗೆ ಅನೇಕ ಮುಖ್ಯ ಅತಿಥಿಗಳು ಕಾರ್ಯಕ್ರಮದ ವೇದಿಕೆಗೆ ಸಾಕ್ಷಿಯಾಗಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಸತತ 9 ವರ್ಷಗಳ ನಿರಂತರ ಶ್ರಮದ ಹಾಗೂ ಸಮಾಜಮುಖಿ ಕಾರ್ಯಗಳ ಮೂಲಕ ಕೊಪ್ಪಳ ನಗರದಲ್ಲಿ ನೆಚ್ಚಿನ ಸಹಕಾರಿ ಎಂದೆನಿಸಿಕೊಂಡ ಈ ಗಂಗಾ ಯಮುನಾ ಸಹಕಾರಿ ಬಗ್ಗೆ ವೇದಿಕೆಯ ಗಣ್ಯರು ಹಾಡಿ ಹೊಗಳಿದ್ರು ಹಾಗೂ ಸಹಕಾರಿಯ ಅಧ್ಯಕ್ಷರಾದ ಶ್ರೀ ಗವಿಸಿದ್ದಯ್ಯ ಲಿಂಗಬಸಯ್ಯನ ಮಠರವರ ಸಾಧನೆಗೆ ವೇದಿಕೆಯ ಗಣ್ಯರು ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ಅದೇ ರೀತಿ ಮುಖ್ಯ ಕಾರ್ಯನಿರ್ವಾಹಕರಾದ ಶ್ರೀ ಶಶಿಕುಮಾರ್ ಗಡ್ಡಿರವರ ಕೆಲಸದ ಬಗ್ಗೆ ಕಾಳಜಿ, ನಿಷ್ಠೆ, ಕಾರ್ಯವೈಖರಿ ಕುರಿತು ಗಣ್ಯರು ಅವರಿಗೆ ಶುಭ ಹಾರೈಸಿದರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಗಣ್ಯರಿಂದ ಸಹಕಾರಿಯ ಕ್ಯೂಆರ್ ಕೋಡ್ ಸೇವೆ ಅನಾವರಣಗೊಳಿಸಲಾಯಿತು. ಕೊನೆಯದಾಗಿ ವೇದಿಕೆಯಲ್ಲಿ ಆಸೀನರಾದಂತಹ ಅತಿಥಿಗಳಿಗೆ ಸಹಕಾರಿಯ ಅಧ್ಯಕ್ಷರು, ನಿರ್ದೇಶಕ ಮಂಡಳಿ ಹಾಗೂ ಸಹಕಾರಿಯ ಸಿಬ್ಬಂದಿಗಳು ವೇದಿಕೆಯ ಮುಖ್ಯ ಅತಿಥಿಗಳಿಗೆ ಸನ್ಮಾನಿಸಿ ಅಭಿನಂದನೆಯನ್ನ ತಿಳಿಸಿದರು. ಅದನಂತರ ಸುದ್ದಿಗಾಗಿ ವೀಕ್ಷಿಸಿ ಕನ್ನಡ ಸ್ಫೂರ್ತಿ. ನಮಸ್ಕಾರ.